ಹೆವಿ ಒಂದು ಪ್ರೀಮಿಯಂ ಬಿಲ್ಡ್ ಕ್ವಾಲಿಟಿ ಹೊಂದಿರುವಂತಹ ಒಂದು projectr ಅಂತ ಕೇವಲ ಏಳು ಸಾವಿರದ ಐನೂರು ರೂಪಾಯಿ ಬೆಲೆಗೆ ನಿಮಗೆ ಇದಕ್ಕಿಂತ ಒಳ್ಳೆ ಕ್ವಾಲಿಟಿಯ ಒಂದು projectr ಸಿಗಲ್ಲ ಅಂತ ಹೇಳ್ಬೋದು. Back to Gadget World Kannada. ನಾನಿವತ್ತು ನಿಮಗೆ ಒಂದು ಹೊಸದಾಗಿ projectr introduce ಮಾಡ್ತಿರುವಂಥದ್ದು, ಅಂದರೆ ಬಜೆಟ್ ಫ್ರೆಂಡ್ಲಿ ಇರುವಂಥ ಒಂದು projectr ನಾನಿವತ್ತು ಇಂಟ್ರೊಡ್ಯೂಸ್ ಮಾಡ್ತಿದ್ದೀನಿ. ಕೇವಲ ನಿಮಗೆ ಏಳು ಸಾವಿರದ ಐನೂರು ರೂಪಾಯಿಗೆ ಒಂದು projectr ಸಿಗ್ತಾ ಇದೆ. ಅದು ಕೂಡ ಬೇಸಿಕ್ ಅಲ್ಲ, ನಿಮಗೆ ಫುಲ್ ಆಂಡ್ರಾಯ್ಡ್ ಲೆವೆನ್ ಇರುವಂಥ ಒಂದು projectr ಸಿಗ್ತಾ ಇರುವಂಥದ್ದು. ಸುಮಾರು ಜನ ಕಮೆಂಟ್ ಮಾಡ್ತಿದ್ರು ಏನಪ್ಪಾ ಅಂದರೆ ಹದಿನೈದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿದೆಲ್ಲ projectr ತೊಗೊಳಕ್ಕಾಗಲ್ಲ ಸರ್, ನಮಗೆ ಲೋ ಬಜೆಟಲ್ಲಿ ತುಂಬ ಒಳ್ಳೆ ಕ್ವಾಲಿಟಿಯ ಒಂದು projectr ಇದ್ರೆ ಹೇಳಿ ಅಂತ ಹೇಳ್ತಿದ್ರು. ಅವರಿಗೋಸ್ಕರ ನಾನಿವತ್ತು ಕೇವಲ ಏಳು ಸಾವಿರದ ಐನೂರು ರೂಪಾಯಿಗೆ ಐದು ಸಾವಿರ ಒಂದು ಬ್ರೈಟ್ ಇರುವಂತ ಒಂದು ಲೂಮಿನೆನ್ಸ್ ನ ಒಂದು projectr ತಂದಿರುವಂತದ್ದು. ಸೊ ಇದ್ರ ಫುಲ್ ಆಂಡ್ರಾಯ್ಡ್ ಇರೋದ್ರಿಂದ ನೀವು ಯೂಟ್ಯೂಬ್, ನೆಟ್ಫ್ಲಿಕ್ಸ್ ಮತ್ತೆ ಹಾಟ್ಸ್ಟಾರ್ ಎಲ್ಲ ನೀವು ಆರಾಮವಾಗಿ ಒನ್ ಏಯ್ಟಿ ಇಂಚಸ್ ಅಲ್ಲಿ ಆರಾಮಾಗಿ ನೋಡ್ಕೊಳ್ಬಹುದು. ಬನ್ನಿ ಇದರ ಬಗ್ಗೆ ಕ್ವಿಕ್ ಆಗಿ ರಿವ್ಯೂ ಮಾಡೋಣ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣಿಸುವಂತ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿ. ಇದು projectr ನ ಬ್ರ್ಯಾಂಡ್ ಬಗ್ಗೆ ಮಾತಾಡೋದಾದ್ರೆ A U N A double zero ಒಂದು ಫೋರ್ ನ ಒಂದು ಮಾಡೆಲ್ಸ್ ಇದಾಗಿರುವಂತದ್ದು. ಅದೇ ನೀವೇನಾದ್ರೂ ಅಮೆಝಾನ್ ಫ್ಲಿಪ್ಕಾರ್ಟ್ ಅಲ್ಲಿ ನೀವು ಇದನ್ನ ಪರ್ಚೇಸ್ ಮಾಡಕ್ ಹೋದ್ರೆ ನಿಮಗೆ ಹತ್ತು ಸಾವಿರ ರೂಪಾಯಿ ಪ್ರೈಸ್ ಇರುತ್ತೆ. ಬಟ್ ಅದೇ ನಮ್ಮ Gadget hub ಕಡೆಯಿಂದ ನಿಮಗೆ ಕೇವಲ ಏಳು ಸಾವಿರದ ಐನೂರು ರೂಪಾಯಿಗೆ ಈ ಒಂದು projectr ಸಿಗ್ತಾ ಇದೆ. ಅದರಲ್ಲೂ ಕೂಡ ನಿಮಗೆ ಐದು ಸಾವಿರ ಹೆವಿ ಬ್ರೈಟ್ನೆಸ್ ಕೊಟ್ಟಿದ್ದಾನೆ ಗುರು. ಈ ಒಂದು ಪ್ರೈಸ್ಗೆ ನೀವೆಲ್ಲೇ ಬೇಕಾದ್ರೂ ಚೆಕ್ ಮಾಡಿ, ಆಲ್ ಓವರ್ ನೀವು ಕರ್ನಾಟಕದಲ್ಲಿ ಅಲ್ಲೇ ಹುಡುಕಿದ್ರು ಕೂಡ ನಿಮಗೆ ಈ ತರ ಒಂದು ಬ್ರೈಟ್ನೆಸ್ ಇರುವಂತ projectr ಈ ಬೆಲೆಗೆ ನಿಮಗೆ ಖಂಡಿತ ಸಿಗಲ್ಲ ಅಂತ ಹೇಳ್ಬೋದು. ಕೇವಲ ನಿಮಗೆ ಏಳು ಸಾವಿರದ ಐನೂರು ರೂಪಾಯಿಗೆ ಐದು ಸಾವಿರ ಹೆವಿ ಒಂದು ಬ್ರೈಟ್ನೆಸ್ ಕೊಟ್ಟಿರುವಂಥದ್ದು. ಅದರಲ್ಲೂ ನಿಮಗೆ ಎರಡು ಸಾವಿರ ನಿಮಗೆ ಶಾರ್ಪ್ನೆಸ್ ಕಾಂಟ್ರಾಸ್ಟ್ ರೇಟ್ನ ಕೊಟ್ಟಿರುವಂಥದ್ದು ತುಂಬಾ ಒಂದು ಯೂನಿಕ್ ಆದ ವಿಷಯ ಅಂತ ಹೇಳ್ಬೋದು. ಮೊದಲಿಗೆ ನೋಡ್ಬೋದು ನೀವು ಬಾಕ್ಸ್ ನೋಡೋಕ್ಕೆ ನಿಮಗೆ ಈ ರೀತಿ ಸಿಗುವಂಥದ್ದು, ಬಾಕ್ಸ್ ಕ್ವಾಲಿಟಿ ಕೂಡ ನಿಮ್ಗೆ ಅಮೇಸಿಂಗ್ ಆಗಿರುವಂಥದ್ದು. ಬನ್ನಿ ಇದನ್ನ ಕಂಪ್ಲೀಟ್ ಆಗಿ ನಾನು ಇವಾಗ ಅನ್ಬಾಕ್ಸಿಂಗ್ ಕೂಡ ಮಾಡ್ತಿದ್ದೀನಿ. ಮೊದಲಿಗೆ ನಾನು ಅನ್ಬಾಕ್ಸಿಂಗ್ ಮಾಡೋಕ್ಕಿಂತ ಮುಂಚೆ ನೀವು ನೋಡ್ಬೋದು, ಓಪನ್ ಮಾಡ್ತಿದ್ದಂಗೆ ನಿಮಗೆ ಒಂದು ಥರ್ಮಾಕೋಲಲ್ಲಿ ಈ ತರ ಒಂದು ರೆಡಿ ಆಗಿರುವಂಥ ಒಂದು projectr ನಿಮಗೆ ಸಿಗುವಂಥದ್ದು. ಸೊ ಮೊದಲಿಗೆ ನಿಮಗೆ ಒಂದು ಸೂಪರ್ ಆಗಿರುವಂಥ ಬಿಲ್ಡ್ ಕ್ವಾಲಿಟಿ ಹೊಂದಿರುವಂಥ ಒಂದು ರಿಮೋಟ್ ಕೂಡ ಇದರಲ್ಲಿರುವಂಥದ್ದು. ಅದು ಬಿಟ್ಟರೆ ನಿಮಗೆ ಇದನ್ನ ಕನೆಕ್ಟ್ ಮಾಡೋಕೆ H D M I cables ಕೂಡ ಕೊಟ್ಟಿರುವಂಥದ್ದು, ಒಂದು ಪವರ್ಗೋಸ್ಕರ ಒಂದು ಕೇಬಲ್ಸ್ ಕೂಡ ಕೊಟ್ಟಿರುವಂಥದ್ದು, ನಿಮಗೆ ಒಂದು ಮ್ಯಾನುವಲ್ ಕಾರ್ಡ್ ಕೂಡ ಇದರಲ್ಲೇ ಇರುವಂಥದ್ದು. ಡೈರೆಕ್ಟ್ ಆಗಿ ನಿಮಗೆ ಪ್ರಾಡಕ್ಟ್ ಈ ತರ ಕಾಣಿಸುವಂಥದ್ದು. ಲಿಟ್ರಲಿ ಹೆವಿ ಒಂದು ಪ್ರೀಮಿಯಂ ಬಿಲ್ಡ್ ಕ್ವಾಲಿಟಿ ಹೊಂದಿರುವಂತಹ ಒಂದು projectr ಅಂತ ಕೇವಲ ಏಳು ಸಾವಿರದ ಐನೂರು ರೂಪಾಯಿ ಬೆಲೆಗೆ ನಿಮಗೆ ಇದಕ್ಕಿಂತ ಒಳ್ಳೆ ಕ್ವಾಲಿಟಿಯ ಒಂದು projectr ಸಿಗಲ್ಲ ಅಂತ ಹೇಳ್ಬೋದು. projectr ಅಲ್ಲಿ ಇನ್ನೊಂದು ಯೂನಿಕ್ ಆದ ವಿಷಯ ಏನಂತಪ್ಪ ಅಂದ್ರೆ ಇದರಲ್ಲಿ ನೀವು ಒನ್ ಏಯ್ಟಿ ಡಿಗ್ರಿವರೆಗೂ ಆರಾಮವಾಗಿ ರೊಟೇಟ್ ಮಾಡ್ಕೋಬಹುದು ಗುರು. ನಿಜವಾಗ್ಲೂ ಒಂಥರ ಸಖತ್ತಾಗಿರುವ ಒಂದು ಫಂಕ್ಷನ್ ಅನ್ಬೋದು. ನೀವು ಯಾವ ಕಡೆ ಬೇಕಾದರೂ ನೀವು ಮೇಲ್ಗಡೆ ನೀವೇನಾದರೂ ಆ ಫಿಲ್ಮ್ ನೋಡ್ತೀನಿ ಅಂದರೆ ಡೈರೆಕ್ಟಾಗಿ ಈ ಥರನೂ ಕೂಡ ನೋಡ್ಕೋಬೋದು. ಅಷ್ಟೇ ಅಲ್ಲ, ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಒನ್ ಏಯ್ಟಿ ಡಿಗ್ರಿಯಲ್ಲಿ ನಿಮ್ಗೆ ಇದು ರೊಟೇಟ್ ಕೂಡ ಆಗುವಂಥ ಒಂದು projectr ಅಂತ ಹೇಳ್ಬೋದು. ನಿಜವಾಗ್ಲೂ ಈ ಒಂದು ಫಂಕ್ಷನ್ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಈ ಒಂದು ಬೆಲೆಗೆ ಅಂತ ಹೇಳ್ಬೋದು. ಇನ್ನೊಂದು ಇದರಲ್ಲಿ ಅಡ್ವಾಂಟೇಜ್ ಆಪ್ಷನ್ ಅಂದರೆ ಇದರಲ್ಲೂ ಕೂಡ ಆಟೋ ಫೋಕಸ್ ಇರುವಂಥದ್ದು ಗುರು. ಲಿಟ್ರಲ್ಲಿ ನಾನಂತೂ ಹೆವಿ ಇದು ಕಳೆದೋಗ್ಬಿಟ್ರೆ ಹೈ ಅಂದರೆ ಆಟೋ ಫೋಕಸ್ ನಿಮಗೆ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಪ್ರೈಸಲ್ಲೂ ಕೂಡ ಸಿಗಲ್ಲ. ಬಟ್ ಕೇವಲ ಏಳು ಸಾವಿರದ ಐನೂರು ರೂಪಾಯಿಗೆ ನಿಮಗೆ ಆಟೋ ಫೋಕಸ್ ಕೊಟ್ಟಿರುವಂಥದ್ದು ಗುರು. ವಿಡಿಯೋ ಕ್ಲಾರಿಟಿ ಅಡ್ಜಸ್ಟ್ಮೆಂಟ್ಗೆ ಯಾವುದೇ ಒಂದು ಬಟನ್ಸ್ ಕೊಟ್ಟಿಲ್ಲ, ಇದಕ್ಕೆ ಎಷ್ಟು ಬೇಕೋ ಅಷ್ಟೇ ಇದು ನಿಮಗೆ ಆಟೋಮೆಟಿಕ್ ಆಗಿ ಅಡ್ಜಸ್ಟ್ ಮಾಡ್ಕೊಳ್ಳುವಂಥ ಒಂದು ಕೆಪಾಸಿಟಿನ ಇದು ಹೊಂದಿರುವಂಥದ್ದು. ನನಗಂತೂ ಈ ಒಂದು ಆಪ್ಷನ್ ಸಿಕ್ಕಾಪಟ್ಟೆ ಯೂಸ್ಫುಲ್ ಅಂತ ಹೇಳ್ಬೋದು. projectr ನಿಮಗೆ ವೈಟ್ ಮತ್ತೆ ಸಿಲ್ವರ್ ಕಲರ್ ಕಾಂಬಿನೇಷನ್ ಅಲ್ಲಿ ನಿಮಗೆ ಈ ರೀತಿಯಾಗಿ ಕಾಣಿಸುವಂಥದ್ದು. ನನಗಂತೂ ಹೆವಿ ಒಂದು ಪ್ರೀಮಿಯಂ ಬಿಲ್ಡ್ ಕ್ವಾಲಿಟಿ ಮತ್ತೆ ಕಲರ್ನ ಹೊಂದಿರುವಂಥ ಒಂದು projectr ಅಂತ ಅನಿಸ್ತು ಈ ಒಂದು ಬೆಲೆಗೆ. ಸೊ ನೀವು ನೋಡ್ಬೋದು ಮುಂದ್ಗಡೆ ನಿಮಗೆ ಒಂದು ಲೆನ್ಸ್ ನಿಮಗೆ ಈ ರೀತಿ ಈ ರೀತಿಯಾಗಿ ಕಾಣಿಸುವಂಥದ್ದು. ಅಷ್ಟೇ ಅಲ್ಲ, ನಿಮಗೆ ಆಟೋ ಫೋಕಸ್ಗೋಸ್ಕರ ಒಂದು ಕ್ಯಾಮ್ರಾ ಕೂಡ ಇದರಲ್ಲಿ ಅಳವಡಿಸಿರುವಂಥದ್ದು. ಸೊ ಹಾಗೆ ನೀವು ಇನ್ನು ಬ್ಯಾಕ್ ಸೈಡ್ನ ವಿಚಾರಕ್ಕೆ ಬರೋದಾದ್ರೆ ಕೆಲವೊಂದಷ್ಟು ಪೋರ್ಟ್ಸ್ಗಳನ್ನು ಕೂಡ ಇವರು ನೀಡಿದ್ದಾರೆ ಅಂತ ಹೇಳ್ಬೋದು. ಹಾಗೆ ನೀವು ಇಲ್ಲಿ ಆಫ್ ಆ್ಯಂಡ್ ಬಟನ್ಸ್ ಕೂಡ ಇದರಲ್ಲಿ ಇರುವಂಥದ್ದು. ಹಾಗೆ ನೀವು ಯು ಎಸ್ ಬಿ ಪೋರ್ಟ್ಸ್ ಕೂಡ ಹಾಕೋಬೋದು. ಅಂದ್ರೆ ನಿಮ್ಮ ಪೆನ್ ಡ್ರೈವ್ ಆಗಿರಲಿ ಅಥವಾ ನಿಮ್ಮ ಚಿಪ್ ಆಪ್ಷನ್ಸ್ ಅಥವಾ ಹಾರ್ಡ್ ಡಿಸ್ಕ್ ಆಗಿರಲಿ, ಆರಾಮಾಗಿ ಇಲ್ಲಿ ಹಾಕೊಂಡು ಆ ಡೇಟಾಗಳನ್ನು ಕೂಡ ನೀವು ಒನ್ ಏಯ್ಟಿ ಇಂಚಸ್ ಅಲ್ಲಿ ನೋಡ್ಬೋದು. ಅಷ್ಟೆಲ್ಲ ನಿಮಗೆ ಒಂದು ಹೆಡ್ಫೋನ್ ಜಾಕ್ ಕೂಡ ಕೊಟ್ಟಿರೋದು. ಅಂದ್ರೆ ನಿಮ್ಮ ಹತ್ರ ಏನಾದರೂ ಹೋಮ್ ಥೀಯೇಟರ್ ಇದ್ರೆ ಡೈರೆಕ್ಟ್ ಆಗಿ ಇದು ಕನೆಕ್ಷನ್ ಮಾಡ್ಬೋದು. ಹಾಗೆ ನೀವು ಇದರಲ್ಲಿ ಬ್ಲೂಟೂತ್ ಆಪ್ಷನ್ಸ್ ಕೂಡ ಇದೆ ಗುರು, ನೀವು ಡೈರೆಕ್ಟ್ ಆಗಿ ವೈರ್ಲೆಸ್ ಮುಖಾಂತರ ಕೂಡ ಕನೆಕ್ಟ್ ಮಾಡ್ಕೊಳ್ಬೋದು. ಅಷ್ಟೇ ಅಲ್ಲ, ಇದರಲ್ಲಿ H D M I one ಒಂದು ಪೋರ್ಟ್ಸ್ ಇರುವಂಥದ್ದು. ಸೊ ಇದು ಬಂದ್ಬಿಟ್ಟು ನಿಮಗೆ ನಿಮ್ಮ ಡಿ ಟಿ ಎಚ್ ಕನೆಕ್ಷನ್ಸ್ ಏನು ಹೊಂದಿರ್ತೀರಲ್ಲ, ಅಂದರೆ ನೀವು ಟಿ ವಿ ನೋಡ್ತೀರಲ್ಲ, ಡೈರೆಕ್ಟಾಗಿ ಡಿ ಟಿ ಎಚ್ ಕನೆಕ್ಷನ್ನ ಇದರಲ್ಲಿ ನೀವು H D M I cable ಮೂಲಕ ಹಾಕೊಂಡು ನೀವು ನೂರ ಎಂಬತ್ತು ಇಂಚಸ್ಗಳಷ್ಟು ದೊಡ್ಡದಾಗಿ ನಿಮ್ಮ ಮನೆಯಲ್ಲೇ ನೀವು ಥೀಯೇಟರ್ ರೂಪದಲ್ಲಿ ಆರಾಮಾಗಿ ನೋಡ್ಬೋದು. ಸೊ ಅದು ಬಿಟ್ಟರೆ ನಿಮಗೆ ಒಂದು ಇದನ್ನ ಪವರ್ಗೋಸ್ಕರ ಒಂದು ಸಾಕೆಟ್ ಕೂಡ ನೀಡಿರುವಂಥದ್ದು. ಹಾಗೆ ನಿಮಗೆ ಇಲ್ಲೊಂದು ಸ್ಪೀಕರ್ ಅಂದರೆ ಇನ್ಬಿಲ್ಟ್ ಒಂದು ತ್ರೀ ವ್ಯಾಟ್ನ ಒಂದು ಸ್ಪೀಕರ್ ಕೂಡ ನಿಮಗೆ ಇದರಲ್ಲೇ ಇರುವಂಥದ್ದು. ಒಂದು projectr ನೀವು ಮಿನಿಮಮ್ ತರ್ಟಿ ಇಂಚಸ್ ಇಂದ ನೀವು ನೂರ ಎಂಬತ್ತು ಇಂಚಸ್ಗಳಷ್ಟು ದೊಡ್ಡದಾಗಿ ಮಾಡ್ಬೋದು. ಅಂದ್ರೆ ನೀವು ಮಿನಿಮಮ್ ಅಂದ್ರೆ ನಿಮ್ಮ ಹಾಲ್ಸ್ ಏನಾದ್ರು ಚಿಕ್ಕದಾಗಿದ್ರೆ ನೀವು ಮಿನಿಮಮ್ ಐವತ್ತು ಇಂಚ್ ಆದರೂ ಇಟ್ಕೋಬೋದು, ಅಥವಾ ನೀವು ಎಂಬತ್ತು ಇಂಚ್ ಆದರೂ ಇಟ್ಕೋಬೋದು, ನೂರು ಇಂಚಸ್ವರೆಗೂ ಆದರೂ ಇಟ್ಕೋಬೋದು. ಅಂದರೆ ನಿಮಗೆ ಮ್ಯಾಕ್ಸಿಮಮ್ ಒಂದು ನೂರ ಎಂಬತ್ತು ಇಂಚ್ಗಳಷ್ಟು ನಿಮಗೆ ಮ್ಯಾಕ್ಸಿಮಮ್ ಇದು ನಿಮಗೆ ಸ್ಪ್ರೆಡ್ ಆಗುತ್ತೆ ಅಂತ ಹೇಳ್ಬೋದು. ಆದರೆ ಕ್ವಾಲಿಟಿ ನಿಮಗೆ ಏನಾದರೂ ಒಂದು ತುಂಬ ಕ್ವಾಲಿಟಿ ಬೇಕು ಅಂದರೆ ನಿಮಗೆ ಹಂಡ್ರೆಡ್ ಇಂಚಸ್ ಅಲ್ಲಿ ನಿಮಗೆ ಸೂಪರ್ ಆದ ಒಂದು ಪಿಕ್ಚರ್ ಕ್ವಾಲಿಟಿನ ಇದು ನೀಡುತ್ತೆ. ಅದರಲ್ಲೂ ಕೂಡ ನೀವು ಡಾರ್ಕ್ ರೂಮಲ್ಲಿ ನೋಡ್ತೀನಿ ಅಂದರೆ ನಿಮಗೆ ಸೇಮ್ ನೀವು ಒಂದು ಥೀಯೇಟರ್ ಎಕ್ಸ್ಪೀರಿಯನ್ಸ್ ನಿಮ್ಮ ಮನೆಯಲ್ಲೂ ಕೂಡ ನೀವು ಇದನ್ನ ಪಡ್ಕೋಬಹುದು. ಬನ್ನಿ, ಇದು ಯಾವ ಥರ ಎಲ್ಲ ವಿಡಿಯೋ ಕ್ವಾಲಿಟಿ ಪ್ರೊಡ್ಯೂಸ್ ಮಾಡುತ್ತೆ, ಹಾಗೆ ನಿಮಗೆ ಇದ್ರ ಕ್ವಾಲಿಟಿ ಯಾವ ಥರ ಇರುತ್ತೆ ಮತ್ತು ಇದರ ಫಂಕ್ಷನ್ಸ್ಗಳನ್ನು ಪ್ರತಿಯೊಂದು ನೀವು ವಿಡಿಯೋ ತಿಳ್ಕೊಂಬರೋಣ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಾ ಇರಿ. ಸೊ ನೀವೇನಾದ್ರು ಒಂದು ನೂರು ಇಂಚಸ್ ಏನಾದರೂ ಒಂದು ಟಿವಿನ ನೀವು ಬೈ ಮಾಡ್ತೀನಿ ಅಂತಂದ್ರೆ ನಿಮಗೆ ಒಂದು ಲಕ್ಷ ಮಿನಿಮಮ್ ಒಂದು ಲಕ್ಷದಿಂದ ಒಂದೂವರೆ ಲಕ್ಷ ರೂಪಾಯಿ ಪ್ರೈಸ್ ಇರುತ್ತೆ. ಬಟ್ ಅದು ಎಲ್ಲರಿಗೂ ಕೂಡ ನಾವು ತಗೊಳಕ್ಕಾಗಲ್ಲ. ಬಟ್ ನಾನಿವತ್ತು ನಿಮಗೆ ಮಿನಿಮಮ್ ಮೂವತ್ತು ಇಂಚಸ್ ಇಂದ ನೀವು ನೂರ ಎಂಬತ್ತು ಇಂಚಸ್ ಅಷ್ಟು ದೊಡ್ಡದಾಗಿ ಮಾಡಿಕೊಳ್ಳುವಂತ ಒಂದು projectr ನನ್ನ ಹತ್ರ ಇರುವಂತದ್ದು ಕೇವಲ ಏಳು ಸಾವಿರದ ಐನೂರು ರೂಪಾಯಿ ರೇಂಜ್ಗೆ. ನಾನಿವಾಗ ತೋರಿಸ್ತಾ ಇರುವಂತದ್ದು ನೂರು ಇಂಚಸ್ ಸ್ಕ್ರೀನ್ ಅಲ್ಲಿ ನಿಮಗೆ ತೋರಿಸ್ತಾ ಇರುವಂತದ್ದು, ಅಂದ್ರೆ ನೂರು ಇಂಚಸ್ ಅಷ್ಟು ಗೋಡೆ ಮೇಲೆ ನಿಮಗೆ ತೋರಿಸ್ತಾ ಇರುವಂತದ್ದು. ನೀವು ಮ್ಯಾಕ್ಸಿಮಮ್ ಇದನ್ನ ನೂರ ಎಂಬತ್ತು ಇಂಚಸ್ಗಳಷ್ಟು ಕೂಡ ದೊಡ್ಡದಾಗಿ ನೋಡ್ಕೋಬಹುದು. ನೋಡ್ಬೋದು ನೀವು ಯಾವುದೇ ಒಂದು ಟಿವಿಗಿಂತ ಈ ಒಂದು projectr ಕಡಿಮೆ ಇಲ್ಲ ಅಂತ ಹೇಳ್ಬೋದು. ಯಾಕಂತಂದ್ರೆ ಅಷ್ಟೊಂದು ಕ್ಲಿಯರ್ ಆಗಿ ನಿಮಗೆ ಬರ್ತಾ ಇರುವಂತದ್ದು, ಎಲ್ಲೂ ಕೂಡ ನಿಮಗೆ ಬ್ಲರ್ ಅನ್ನೋ ಒಂದು ಆಪ್ಷನ್ಸ್ ಇದರಲ್ಲಿ ಕಾಣಿಸಲ್ಲ, ಅಷ್ಟೊಂದು ಕ್ಲಿಯರ್ ಆಗಿರುವಂತದ್ದು. ಅಷ್ಟೇ ಅಲ್ಲ, ಇದು ನಿಮಗೆ ಆಂಡ್ರಾಯ್ಡ್ ಲೆವೆನ್ ಇರೋದ್ರಿಂದ ನಿಮಗೆ ಕೆಲವೊಂದಷ್ಟು ಅಪ್ಲಿಕೇಶನ್ಸ್ ಕೂಡ ಇದರಲ್ಲಿ ಆರಾಮಾಗಿ ಯೂಸ್ ಮಾಡ್ಬೋದು. ಯಾಕಂದ್ರೆ ಏನಂದ್ರೆ ಇದರಲ್ಲಿ ಬ್ಲೂಟೂತ್ ಆಪ್ಷನ್ಸ್ ಇದೆ, ವೈಫೈ ಆಪ್ಷನ್ಸ್ ಇದೆ, ಹಾಗೆ ಕೆಲವೊಂದಷ್ಟು ಆಪ್ ಸ್ಟೋರ್ ಕೂಡ ಇರುವಂತದ್ದು. ಮಿರಾಕ್ಯಾಸ್ಟ್ ಅಂದ್ರೆ ನಿಮ್ಮ ಮೊಬೈಲ್ ಅಲ್ಲಿ ಬರುವಂತ ಸ್ಕ್ರೀನ್ ನೀವು ಡೈರೆಕ್ಟ್ ಆಗಿ ನೀವು ಯಾವುದೇ ಒಂದು ಕನೆಕ್ಷನ್ ಇರಲೇ ನೀವು ದೊಡ್ಡದಾಗಿಯೂ ಕೂಡ ನಿಮ್ಮ ಮಕ್ಕಳಿಗೆ ಟ್ಯೂಷನ್ಸ್ ಕೂಡ ಹೇಳ್ಬೋದು. ಅಂದ್ರೆ ಮೊಬೈಲ್ ಇಂದನೂ ನೀವು ಇದನ್ನ ಕನೆಕ್ಟ್ ಮಾಡ್ಕೊಂಡು ಮೊಬೈಲ್ ಇಂದನೂ ಕೂಡ ಕಂಟ್ರೋಲ್ ಮಾಡ್ಕೋಬಹುದು. ಹಾಗೆ ನೀವೇನಾದ್ರೂ ಹಾಕಿರುವಂತ ಪೆನ್ ಡ್ರೈವ್ ಅಲ್ಲಿ ನೀವು ಫೈಲ್ ಮ್ಯಾನೇಜರ್ ಚೆಕ್ ಮಾಡ್ಕೊಂಡು ಡೇಟಾಗಳು ಕೂಡ ನೋಡ್ಕೋಬಹುದು. ಹಾಗೆ ಬಿ ಟಿ ಎಸ್ ಅಂದ್ರೆ ಬಿ ಟಿ ಸ್ಪೀಕರ್ ಅಂದ್ರೆ ಬ್ಲೂಟೂತ್ ಆಪ್ಷನ್ ಇರೋದ್ರಿಂದ ನಿಮ್ಮ ಮನೇಲಿ ಹೋಮ್ ಥೀಯೇಟರ್ ಇದ್ರೆ ಅದಕ್ಕೆ ಡೈರೆಕ್ಟ್ ಆಗಿ ವೈರ್ಲೆಸ್ ಮುಖಾಂತರ ಕೂಡ ಕನೆಕ್ಟ್ ಮಾಡ್ಕೋಬಹುದು, ಗಮನಿಸಬಹುದು. ಹಾಗೆ ನೀವು ಯೂಟ್ಯೂಬ್ ಕೂಡ ಇದರಲ್ಲಿ ಪ್ಲೇ ಮಾಡ್ಕೊಂಡು ಅಂದ್ರೆ ನಿಮ್ಮ ಮೊಬೈಲ್ ಹಾಟ್ಸ್ಪಾಟ್ ಇಂದನೂ ಕೂಡ ನೀವು ಇದರ ಡೈರೆಕ್ಟ್ ಆಗಿ ವೈಫೈ ಕನೆಕ್ಷನ್ ಮಾಡ್ಕೊಂಡು ದೊಡ್ಡದಾಗಿ ಇದರಲ್ಲಿ ಯೂಟ್ಯೂಬ್ ಕೂಡ ವಿಡಿಯೋಗಳು ನೋಡ್ಕೋಬಹುದು. ಪ್ರೈಮ್ ವಿಡಿಯೋ ಆಗಿರಲಿ, ಡಿಸ್ನಿ ಪ್ಲಸ್ ಹಾಟ್ಸ್ಟಾರ್ ಕೂಡ ಇರುವಂತದ್ದು, ಹಾಗೆ ನೆಟ್ಫ್ಲಿಕ್ಸ್ ಕೂಡ ಇರುವಂತದ್ದು, ಕೆಲವೊಂದಷ್ಟು ಓ ಟಿ ಟಿ ಆಪ್ಗಳನ್ನು ಕೂಡ ನೀವು ಆರಾಮವಾಗಿ ಇದರಲ್ಲಿ ನೋಡಬಹುದು. ಸೆಟ್ಟಿಂಗ್ ವಿಚಾರಕ್ಕೆ ಬರೋದಾದ್ರೆ ಇಲ್ಲಿ ವೈಫೈ ಕೂಡ ಇರುವಂತದ್ದು, ಹಾಗೆ ಬ್ಲೂಟೂತ್ ಫೈವ್ ಪಾಯಿಂಟ್ ಒನ್ ಇರೋದ್ರಿಂದ ನಿಮಗೆ ಫಾಸ್ಟ್ ಆಗಿ ನಿಮಗೆ ಪೇರಿಂಗ್ ಆಗುವಂತದ್ದು. ಹಾಗೆ ಪ್ರೊಜೆಕ್ಷನ್ ಸೆಟ್ಟಿಂಗ್ಸ್ ಅಲ್ಲಿ ಬಂದ್ರೆ ಹಾಗೆ ನೀವು ನೋಡಬಹುದು, ಇದನ್ನ ನೀವು ಝೂಮ್ ಔಟ್ ಕೂಡ ಮಾಡ್ಕೋಬಹುದು. ಅಂದ್ರೆ ನೀವು ಕಡಿಮೆ ಏನಾದ್ರೂ ಸ್ಕ್ರೀನ್ ಅಲ್ಲಿ ನೋಡ್ತೀನಿ ಅಂದ್ರೆ ಕಡಿಮೆ ಸ್ಕ್ರೀನ್ ಅಲ್ಲೂ ನೋಡ್ಕೋಬಹುದು. ಹಾಗೆ ನೀವು ಇದನ್ನ ಝೂಮ್ ಮಾಡ್ಕೊಂಡು ದೊಡ್ಡ ಸ್ಕ್ರೀನ್ ಅಲ್ಲಿ ನೋಡ್ತೀನಿ ಅಂದ್ರೆ ದೊಡ್ಡ ಸ್ಕ್ರೀನ್ ಅಲ್ಲೂ ಕೂಡ ನೋಡ್ಕೋಬಹುದು. ಹಾಗೆ ನಿಮಗೆ ಗೋಡೆಗೆ ತಕ್ಕಂತೆ ನೀವು ಇದನ್ನ ಅಡ್ಜಸ್ಟ್ ಕೂಡ ಮಾಡ್ಕೊಳ್ಳುವಂತ ಒಂದು ಆಪ್ಷನ್ಸ್ ಕೂಡ ಇರುವಂತದ್ದು. ಅಂದ್ರೆ ನಿಮ್ಮ ಗೋಡೆ ಏನಾದ್ರೂ ಆ ಸರಿಯಾಗಿಲ್ಲ ಅಂತಂದ್ರೆ ಅದಕ್ಕೆ ತಕ್ಕಂತೆ ನೀವು ಇದನ್ನ ಆರಾಮವಾಗಿ ನಿಮ್ಮ ಸೈಜ್ ಕೂಡ ಅಡ್ಜಸ್ಟ್ ಕೂಡ ಮಾಡ್ಕೋಬಹುದು. ಇನ್ನು ಇದರ ವಿಡಿಯೋ ಕ್ವಾಲಿಟಿ ವಿಚಾರಕ್ಕೆ ಬರೋದಾದ್ರೆ ನೋಡ್ಬೋದು ನೀವು, ಇದು ನೇಟಿವ್ ಬಂದ್ಬಿಟ್ಟು ತೌಸಂಡ್ ಏಯ್ಟಿ ಪಿಕ್ಸೆಲ್ಸ್ ಅಲ್ಲಿ ರೆಸೊಲ್ಯೂಷನ್ ಅಲ್ಲಿ ನಿಮಗೆ ತೆಗೆಯುತ್ತೆ. ಹಾಗೆ ನಿಮಗೆ ಇದು ಫೋರ್ ಕೆ ಕೂಡ ಸಪೋರ್ಟ್ ಮಾಡುತ್ತೆ ಗುರು. ನಿಜವಾಗ್ಲೂ ಒಂಥರ ಯೂನಿಕ್ ಆದ ವಿಷಯ ಅಂತ ಹೇಳ್ಬೋದು ಈ ಒಂದು ಪ್ರೈಸ್ ರೇಂಜ್ಗೆ. ನೋಡ್ಬೋದು ನೀವು ಎಷ್ಟೊಂದು ಕ್ಲಿಯರ್ ಆಗಿ ನಿಮಗೆ ಪಿಕ್ಚರ್ ಕ್ವಾಲಿಟಿನ ಇದು ತೋರಿಸ್ತಾ ಇರುವಂತದ್ದು. ಇದು ನೀವು ಬಂದ್ಬಿಟ್ಟು ನಿಮಗೆ ನೂರು ಇಂಚಸ್ಗಳಷ್ಟು ದೊಡ್ಡದಾಗಿರುವಂತಹ ಒಂದು ಸ್ಕ್ರೀನ್ ಅಲ್ಲಿ ನಿಮಗೆ ಪ್ರೊಡ್ಯೂಸ್ ಆಗ್ತಿರುವಂತಹ ಒಂದು ಪಿಕ್ಚರ್ ಕ್ವಾಲಿಟಿ ಅಂತ ಹೇಳ್ಬೋದು. ತಾವು ಗಮನಿಸ್ತಿರ್ಬೋದು ಎಷ್ಟೊಂದು ಕ್ವಾಲಿಟಿ ಆಗಿ ನಿಮಗೆ ಈ ಒಂದು ಪಿಕ್ಚರ್ ಕ್ವಾಲಿಟಿ ಮೂಡಿ ಬರ್ತಾ ಇರ್ಬೋದು ಅಂತ ತಾವು ಗಮನಿಸಬಹುದು. ಇದರಲ್ಲಿ ನೀವಂದ್ರೆ ಫಿಲಿಮು ಮತ್ತೆ ಸಾಂಗ್ಸ್ ಏನಾದ್ರು ನೋಡ್ತೀನಿ ಅಂತಂದ್ರೆ ನೀವು ಥಿಯೇಟರ್ನ ಎಕ್ಸ್ಪೀರಿಯನ್ಸ್ ನ ಕೇವಲ ಏಳು ಸಾವಿರದ ಐನೂರು ರೂಪಾಯಿಗೆ ನಿಮ್ಮ ಮನೆಯಲ್ಲಿ ಕೂಡ ನೀವು ಆರಾಮಾಗಿ ನೋಡ್ಬೋದು. ಸೊ ನೋಡ್ಬೋದು ಎಲ್ಲೂ ಕೂಡ ನಿಮಗೆ ಒಂದು ಚೂರು ಕೂಡ ಬ್ಲರ್ನೆಸ್ ಅನ್ನುವಂಥದ್ದಿಲ್ಲ. ಕಡಿಮೆ ಬಜೆಟ್ ಅಲ್ಲಿ ಒಂದೇನಾದ್ರೂ projectr ಹುಡುಕ್ತಾ ಇದ್ರೆ ಒಂಥರ ಹೇಳಿ ಮಾಡಿಸೋ ತರ ಒಂದು projectr ಅಂತ ಹೇಳ್ಬೋದು. ಈ ಬೆಲೆಗೆ ನಿಮಗೆ ಈ ಸ್ಪೆಸಿಫಿಕೇಶನ್ ಇರುವಂತ ಬೇರೆ ಎಲ್ಲೇ ಹುಡುಕಿದ್ರು ಕೂಡ ನಿಮಗೆ ಒಂದು projectr ಸಿಗಲ್ಲ ಅಂತ ಹೇಳ್ಬೋದು. ಅದೇ ನಮ್ಮ ಗ್ಯಾಜೆಟ್ ಹಬ್ಗಳಲ್ಲಿ ನಿಮಗೆ ಕೇವಲ ಏಳು ಸಾವಿರದ ಐನೂರು ರೂಪಾಯಿಗೆ ಈ ಒಂದು projectr ಸಿಗ್ತಾ ಇರುವಂತದ್ದು.
ಅಷ್ಟೇ ಅಲ್ಲ, ಅದು ಕಂಪ್ಲೀಟ್ ಆಗಿ ನಿಮಗೆ Android plus Android eleven plus auto focus ಇರುವಂಥ ಒಂದು projectr ನಿಮ್ಮದಾಗಿಸಿಕೊಳ್ಳಬಹುದು. ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬಹುದು. ಅಷ್ಟೇ ಅಲ್ಲ, ನಮ್ಮ ಅಡ್ರೆಸ್ ಬಂದ್ಬಿಟ್ಟು Mysore ಲ್ಲಿ ಇರುವಂಥದ್ದು. Mysore ಲ್ಲಪ್ಪ ಅಂದರೆ K R hospital air ನಿಮಗೆ ಕಣ್ಣನ್ ಲ್ಯಾಬ್ ಅಂತ ಬರುತ್ತೆ. ಕಣ್ಣನ್ ಲ್ಯಾಬ್ ಪಕ್ಕದಲ್ಲಿ ನಿಮ್ಮ Gadget hub ಅನ್ನೋ ಒಂದು ಶಾಪ್ ಕೂಡ ಇರುತ್ತೆ. ಡೈರೆಕ್ಟ್ ಆಗಿ ಬಂದು ಕೂಡ ಪರ್ಚೇಸ್ ಮಾಡ್ಕೋಬಹುದು. ಅಷ್ಟೇ ಅಲ್ಲ, ನೀವು ಸರ್ ನಾವು ತುಂಬ ದೂರದಲ್ಲಿ ಇದೀವಿ ಸರ್, ಬೇರೆ ಊರವ್ರು ಅಂದರೆ ಕ್ಯಾಶ್ ಆನ್ ಡೆಲಿವರಿ ಫೆಸಿಲಿಟಿ ಕೂಡ ಇರುವಂಥದ್ದು. ಅಂದರೆ ಈ ಪ್ರಾಡಕ್ಟ್ಗಳು ನಿಮ್ಮ ಬಳಿ ಬಂದಾದ ಮೇಲೆ ಕೂಡ ನೀವು ದುಡ್ಡು ಕೊಟ್ಟು ಪರ್ಚೇಸ್ ಮಾಡ್ಕೋಬಹುದು. ಆ ಥರ ಒಂದು ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ಸ್ ಕೂಡ ನಮ್ಮ ಹತ್ರ ಇರುವಂಥದ್ದು. ಸೊ ನೀವಿನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಈ ಥರದ ಯೂನಿಕ್ ಆದ ಗ್ಯಾಜೆಟ್ಗಳು ವಿಡಿಯೋ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ರೂಪದಲ್ಲಿ ಮೊದಲೇ ಬರುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ಇನ್ನೊಂದು ಗ್ಯಾಜೆಟ್ ಜೊತೆಗೆ ನಿಮ್ಮೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.